ಕಾಟೇರದಲ್ಲೂ ಅಸ್ಥಿಪಂಜರ, ರಾಜ್ಯದಲ್ಲೂ ಅಸ್ಥಿಪಂಜರದ ಸದ್ದು. ನಿತಾರಿ ಹತ್ಯಾಕಾಂಡ ನಿಮಗೆ ನೆನಪಿದ್ಯಾ? ನೋಯ್ಡಾದ ಸೆಕ್ಟರಿನ ಚರಂಡಿಯೊಳಗೆ ಸಿಕ್ಕಿದ್ದು ರಾಶಿ ರಾಶಿ ಮಕ್ಕಳ ತಲೆ ಬುರುಡೆ ಮತ್ತು ಮೂಳೆಗಳು. ಆ ಕೇಸು ಬೆನ್ನತ್ತಿದ್ದ ಪೊಲೀಸರು ಮನಿಂದರ್ ಸಿಂಗ್ ಪಂಥೇರ್ ಹಾಗೂ ಸುರೇಂದ್ರ ಕೊಹ್ಲಿ ಎಂಬುವರನ್ನ ಬಂಧಿಸಿದ್ರು. ಇದಾದ ಬಳಿಕ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಣ್ಣಿಗೇರಿ ನೆಲದಲ್ಲಿ ಆರುನೂರಕ್ಕೂ ಹೆಚ್ಚು ತಲೆ ಬುರುಡೆಗಳು ಗೋಚರಿಸಿದ್ವು. ಸಾಕಷ್ಟು ಸಂಶೋಧನೆ ಬಳಿಕ ತಲೆ ಬುರುಡೆಗಳು ದೊರಕಿದ ಸ್ಥಳದಲ್ಲಿ ಸಮಾಧಿ ಇತ್ತು ಅಂತ ವಿಜ್ಞಾನಿಗಳು ಅಭಿಪ್ರಾಯಪಟ್ಟರು. ಸಾವಿರದ ಒಂಬೈನೂರ ಎಪ್ಪತ್ತರ ಆಸುಪಾಸಿನಲ್ಲಿ ಇದೇ ರೀತಿ ಅಸ್ಥಿಪಂಜರಗಳು ದೊರಕಿದ್ವು ಅನ್ನೋ ಸಣ್ಣದೊಂದು ಎಳೆ ಇಟ್ಕೊಂಡು ಕಾಟೇರ ಸಿನಿಮಾ ಕಥೆಯಾಗಿದೆ. ಹೌದು, ಕಾಟೇರ ಸಿನಿಮಾದ ಆರಂಭದಲ್ಲೂ ನೂರ ಏಳು ಜನರ ಅಸ್ಥಿಪಂಜರ ಸಿಗುತ್ತೆ. ಪೊಲೀಸರು ಅದರ ತನಿಖೆಗೆ ಇಳಿದಾಗ ಹದಿನೈದು ವರ್ಷಗಳ ಹಿಂದಿನ ಕಹಾನಿ ತೆರೆದುಕೊಳ್ಳುತ್ತದೆ. ಆ ನೂರ ಏಳು ಜನರ ಸಾವಿಗೆ ಕಾರಣ ಆದ ವ್ಯಕ್ತಿ ಯಾರು ಎಂಬ ಪ್ರಶ್ನೆಗೆ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಉತ್ತರ ಸಿಗುತ್ತದೆ. ಈ ಸಿನಿಮಾ ಬಿಡುಗಡೆಗೆ ಒಂದು ದಿನ ಬಾಕಿ ಇದ್ದಾಗಲೇ ಚಿತ್ರದುರ್ಗದ ಪಾಲು ಮನೆಯಲ್ಲಿ ಪಿ ಡಬ್ಲ್ಯೂ ಡಿ ಇಂಜಿನಿಯರಿಂಗ್ ಕುಟುಂಬದ ಅಸ್ಥಿಪಂಜರಗಳು ಗೋಚರಿಸಿದ್ವು. ಆ ಮನೆಯ ಕ್ಯಾಲೆಂಡರ್ ಎರಡು ಸಾವಿರದ ಹತ್ತೊಂಬತ್ತರ ಜನವರಿಗೆ ನಿಂತು ಹೋಗಿತ್ತು. ಈ ವೇಳೆಯಲ್ಲೇ ಆ ಮನೆಯಲ್ಲಿದ್ದ ಐದು ಜೀವಗಳು ಉಸಿರು ನಿಲ್ಲಿಸಿರಬಹುದು ಅಂತ ಅಂದಾಜಿಸಲಾಗಿದೆ. ಹೌದು, ಮನೆಯ ಯಜಮಾನ ಜಗನ್ನಾಥ್ ರೆಡ್ಡಿ, ಆತನ ಪತ್ನಿ ಪ್ರೇಮ ಹಾಗೂ ಓರ್ವ ಹೆಣ್ಣು ಮಗಳು ಮತ್ತಿಬ್ಬರು ಗಂಡು ಮಕ್ಕಳ ಅಸ್ಥಿಪಂಜರ ಪತ್ತೆಯಾಗಿದೆ. ಪ್ರಕರಣ ತನಿಖೆ ನಡೆಯಲಾಗುತ್ತದೆ. ಎಫ್ಐಆರ್ ವರದಿ ಬಂದ ಬಳಿಕವಷ್ಟೇ ಇದು ಆತ್ಮಹತ್ಯೆಯೋ ಕೊಲೆಯೋ ಅನ್ನೋದು ಗೊತ್ತಾಗುತ್ತದೆ. ಅಲ್ಲಿಯವರೆಗೂ ಎಲ್ಲವೂ ಅನುಮಾನಗಳಷ್ಟೇ. ಚಿತ್ರದುರ್ಗದ ಜೈಲ್ ರಸ್ತೆಯ ಮನೆಯಲ್ಲಿ ಅಸ್ಥಿಪಂಜರದ ತನಿಖೆ ನಡೆಯುತ್ತಿರುವಾಗಲೇ ತುಮಕೂರು ಜಿಲ್ಲೆಯ ಕುಣಿಗಲ್ನ ಕಿತ್ತಾನಮಂಗಳ ಕೆರೆಯಲ್ಲಿ ಅಸ್ಥಿಪಂಜರವೊಂದು ಪತ್ತೆಯಾಯಿತು. ಅಸ್ಥಿಪಂಜರದ ಬಳಿ ಪತ್ತೆಯಾಗಿರುವ ಕಾಲು ಚೈನ್, ನೈಟಿ ಹಾಗೂ ಬಳೆಗಳನ್ನು ಗಮನಿಸಿ ಇದು ಮಹಿಳೆಯ ಕಳೇಬರ ಅಂತ ಪತ್ತೆ ಹಚ್ಚೋದಲ್ಲದೆ ಇದು ರಂಜಿತಾ ಎಂಬ ಹೆಣ್ಣು ಮಗಳ ಅಸ್ಥಿಪಂಜರ ಅಂತಲೂ ಪತ್ತೆ ಹಚ್ಚಲಾಗಿದೆ. ಕಳೆದ ಆರು ತಿಂಗಳ ಹಿಂದೆ ಕಳ್ಳಿಪಾಳ್ಯ ಗ್ರಾಮದಿಂದ ಆಕೆ ನಾಪತ್ತೆಯಾಗಿದ್ದ ಬಗ್ಗೆ ಪೊಲೀಸರು ಮಾಹಿತಿ ನೀಡಿದರು. ಇನ್ನು ಇದೀಗ ಅಸ್ಥಿಪಂಜರವನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಲಾಗಿದೆ. ವರದಿ ಬಂದ ಬಳಿಕವಷ್ಟೇ ಸಾವಿನ ಹಿಂದಿರುವ ಸತ್ಯ ಬಯಲಾಗಲಿದೆ. ಒಟ್ನಲ್ಲಿ ಇದೀಗ ರಾಜ್ಯದಲ್ಲಿ ಅಸ್ಥಿಪಂಜರದ್ದೇ ಸದ್ದು. ಒಂದು ಕಡೆ ಕಾಟೇರ ಸಿನಿಮಾದಲ್ಲೂ ಅಸ್ಥಿಪಂಜರ, ಚಿತ್ರದುರ್ಗ, ತುಮಕೂರಿನಲ್ಲೂ ಅಸ್ಥಿಪಂಜರದ್ದೇ ಸುದ್ದಿ. ಸಿನಿಮಾದಲ್ಲಿ ಅಸ್ಥಿಪಂಜರ ಯಾರದ್ದು ಅನ್ನೋದಕ್ಕೆ ಉತ್ತರ ಸಿಕ್ಕಿಬಿಡುತ್ತದೆ. ಆದರೆ ಚಿತ್ರದುರ್ಗ ಮತ್ತು ತುಮಕೂರಿನಲ್ಲಿ ಸಿಕ್ಕಿರುವ ಅಸ್ಥಿಪಂಜರದ ಸತ್ಯ ಬಯಲಾಗಬೇಕು ಅಂದರೆ ಪೂರ್ಣ ತನಿಖೆ ಮುಗಿಯಬೇಕು. ಅಲ್ಲಿಯವರೆಗೂ ನಾವು ಕಾದು ನೋಡಲೇಬೇಕಾಗಿದೆ ಸ್ನೇಹಿತರೆ. Thank you thank you for watching this video.